ಆಗಿದ್ದಲ್ಲ. ಇವತ್ತು ನಮ್ಮ ಮೀನುಗಾರರ ಕಷ್ಟವನ್ನ ನಾನು ಅತಿ ಹತ್ತಿರದಿಂದ ನೋಡಿದ್ದೀನಿ. ನಾವಿವತ್ತು ನಾನ್ ವೆಜ್ ಏನಾದ್ರು ಈ ಸಂದರ್ಭದಲ್ಲಿ ಮೀನನ್ನ ತಿಂತೀವಿ ಅಂತ ಹೇಳಿದ್ರೆ, ನಮ್ಮ ಮೀನುಗಾರರ ಬಂಧುಗಳು ನಮ್ಮ ಜೀವನ ಪಣಕ್ಕಿಟ್ಟು ಸಮುದ್ರದಲ್ಲಿ ಹೋಗಿ ಮೀನು ಹಿಡಿಯತಕ್ಕಂಥದ್ದು ನೋಡಿದ್ದೀವಿ ನಾವು. ಇತ್ತೀಚಿನ ಒಂದು 10 ದಿವಸದ ಈಚೆಗೆ ಮೀನುಗಾರ ಬಂಧುಗಳು ಮೂರು ಜನ ಮೃತಪಟ್ಟಿದ್ದು ನೋಡಿದ್ದೀವಿ ನಾವು. ನಮ್ಮ ಜೀವನ ಪಣಕ್ಕಿಟ್ಟು ಹೊರಡತಕ್ಕಂಥ ಮೀನುಗಾರರ ಆ ಸಂಸಾರದ ಬದುಕನ್ನು ನಾವು ಹತ್ತಿರದಿಂದ ನೋಡಿದ್ದೀನಿ. ನಮ್ಮ ಗಂಡಂದಿರು, ನಮ್ಮ ಮಗನು ಮೀನುಗಾರಿಕೆ ಹೋಗಿ ಸುರಕ್ಷಿತವಾಗಿ ಬರಲಿ ಅಂತ ತಾಯಿಯಂದರು ಹಾರೈಸ್ತಾರೆ. ಎಲ್ಲರೂ ಅವಘಡ ಆದಾಗ ಅವರನ್ನು ನಂಬಿಕೊಂಡಿರ್ತಕ್ಕಂತಹ ತಂದೆ ತಾಯಿಗಳಿರೋದು, ಮಕ್ಕಳ ಅವರ ನೋವು ನಾ ಹತ್ತಿರದಿಂದ ನೋಡಿದ್ದೀನಿ. ನನ್ನ ಚಿಂತನೆ ಇದೆ, ಇವತ್ತು ನಾವು ಎಲ್ಲೆಲ್ಲೋ ಏನೇನೋ ಆದಾಗ ಸರ್ಕಾರದ ಮಟ್ಟದಲ್ಲಿ ಅತಿ ಸುಲಭವಾಗಿ ಮರುದಿವಸನೇ ಹೋಗಿ ಅವರಿಗೆ 25 ಲಕ್ಷ ಚೆಕ್ ಅನ್ನು ಕೊಡುವಂತೂ ನಾವು ನೋಡ್ತಾ ಇದ್ದೀವಿ. ಆದರೆ ನಮ್ಮ ಮೀನುಗಾರರು ಬಂಧುಗಳು ತೀರಿ ಹೋದಾಗ ಅವರಿಗೆ ಕಡಿಮೆ ಮೊತ್ತದ ಹಣ ಸರ್ಕಾರದಿಂದ ಬರುತ್ತೆ. ಮುಂದಿನ ದಿನಗಳಲ್ಲಿ ನಮ್ಮ ಸಂಸ್ಥೆಯಿಂದ, ಸಂಸ್ಥೆ ನೇತೃತ್ವದಿಂದ ಹೋರಾಟವನ್ನು ಮಾಡಿ ಅವರಿಗೆ, ನಮ್ಮ ಮೀನುಗಾರ ಬಂಧುಗಳು ಅವರಿಗೆ ಅವಘಡ ಆಗ್ಬೇಕಂತ ಹೇಳೋದಲ್ಲ, ಎಲ್ಲಾರು ಆದಾಗ ಅವರಿಗೆ ಅವರ ಸಂಸಾರಕ್ಕೆ ಸೂಕ್ತವಾದ ಸೌಲಭ್ಯವನ್ನ ಮತ್ತು ಅವರಿಗೆ ಕೊಡತಕ್ಕಂಥ ಗೌರವದ ಹಣವನ್ನು ಆದಷ್ಟು ಬೇಗ ಸಿಗುವಂತೆ ಮಾಡಬೇಕಾಗುತ್ತೆ. ಕೆಲವು ಸಂದರ್ಭ ಏನಾಗುತ್ತೆ ಅಂತ ಹೇಳಿದ್ರೆ, ಕಳೆದ ಸರ್ತಿ ಒಂದು ಬೋಟ್ ಮುಳುಗಡೆಯಾಗಿ ತುಂಬಾ ಎಷ್ಟೋ ಟೈಮ್ ವರ್ಷಗಟ್ಟಲೆ ಯಾರಿಗೂ ಅವರಿಗೆ ಪರಿಹಾರ ಸಿಕ್ಕಿಲ್ಲ, ಯಾಕಂದ್ರೆ ಅವ್ರ ಬಾಡಿ ಸಿಕ್ಕಿಲ್ಲ ಅಂತ ಹೇಳಿ. ಯಾರು ಬೇಕಂತ ಹೇಳಿ ಸಮುದ್ರದಲ್ಲಿ ಸಾಯ್ಲಿಕ್ಕೆ ಹೋಗೋದಿಲ್ಲ. ತಮ್ಮ ಸಂಸಾರದ ಕಷ್ಟಗಳನ್ನ, ನಮ್ಮ ಸಂಸಾರವನ್ನು ಸಾಕ್ಲಿಕ್ಕೋಸ್ಕರ ನಮ್ಮ ಮೀನುಗಾರರು ಕಷ್ಟಪಡ್ತಾ ಇದ್ದಾರೆ. ಅದೇ ರೀತಿ ಈ ಮೀನುಗಾರರ ಮನೆ, ನಮ್ಮ ಏನು ಮೀನುಗಾರಿಕೆ ಸೊಸೈಟಿ ಇದೆ, ಅದರದ್ದು ಶಾಸಕರು ಆಯ್ಕೆ ಮಾಡ್ತಾರೆ. ಇತ್ತೀಚಿನ ದಿನಗಳಲ್ಲಿ 1.25 ಲಕ್ಷ ರೂಪಾಯಿಯನ್ನು ಕೊಡ್ತಾರೆ, 1.25, 1.5 ಲಕ್ಷ ರೂಪಾಯಿ ಸರ್ಕಾರದಿಂದ. ಇವತ್ತಿನ ದಿನ 1.25, 1.5 ಲಕ್ಷ ರೂಪಾಯಿ ಅನ್ನೋದು ಮನೆಯ ಫೌಂಡೇಶನ್ ಹಾಕ್ಲಿಕ್ಕೆ ಸಾಕಾಗೋದಿಲ್ಲ. ಕನಿಷ್ಠ ಪಕ್ಷ ಒಂದು 5 ಲಕ್ಷ ರೂಪಾಯಿಯನ್ನಾದರೂ ಮೀನುಗಾರರ ಮನೆಗೆ ಕೊಡಬೇಕು ಸರ್ಕಾರವನ್ನು ಮನವಿಯನ್ನು ಸಮೇತ ಈ ಸಂದರ್ಭದಲ್ಲಿ ನಾವು ಸ್ಥಳೀಯವಾಗಿ ಮೀಟಿಂಗ್ ಮಾಡಿ ನಮ್ಮ ಮೀನುಗಾರ ಸಚಿವರು ಮಾನ್ಕಾಳ್ ವೈದ್ಯರು ಸಮೇತ ಮೀನುಗಾರಿಕೆ ಬಗ್ಗೆ ಅಪಾರವಾದ ಅಭಿಮಾನವಿತ್ತು ಮತ್ತು ಅನುಭವ ಇದೆ ಅವರಿಗೆ, ಮತ್ತು ಕೆಲಸ ಮಾಡ್ತಕ್ಕಂಥ ಶಕ್ತಿಯು ಸಹ ಇದೆ. ಅವರನ್ನು ಆದಷ್ಟು ಬೇಗ ಮೀಟ್ ಮಾಡಿ ಮೀನುಗಾರರಿಗೆ ಆದಷ್ಟು ಸೌಲಭ್ಯವನ್ನು, ಒಂದು ಮನೆ ಇರ್ಬೋದು, ಮೀನುಗಾರರಿಗೆ ತೊಂದರೆ ಆದಾಗ ಅವರಿಗೆ ಸವಲತ್ತು ಇರ್ಬೋದು, ಎಲ್ಲವನ್ನು ಮಾಡಬೇಕಂತಿದ್ದೀವಿ. ಅದೇ ರೀತಿ ನಮ್ಮ ಮೀನುಗಾರರು, ನಾವು ರೈತರಿಗೆ ಏನು ಸಾಲ ಮನ್ನಾ, ರೈತರಿಗೆ ಸವಲತ್ತನ್ನು ಕೊಡ್ತೀವಿ. ಈ ಕರಾವಳಿ ಭಾಗದಲ್ಲಿ ಕೆಲವೇ ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ನಾವು.